ಈ ಕ್ರೈಸ್ಟ್ ಅಕಾಡೆಮಿ ಕ್ರೈಸ್ಟ್ ಅಕಾಡೆಮಿ ಯಾವ ತರ ಮೋಸ ಮಾಡ್ತಿದೆ ಅನ್ನೋದನ್ನ ನನ್ನ ಮಗ ಇಲ್ಲಿ ಓದ್ತಿದ್ದಾನೆ. ನಾನು ತಂದೆಯಾಗಿ ಇದನ್ನ ವಿವರಣೆಯಾಗಿ ಹೇಳ್ತಾ ಇದ್ದೀನಿ, ಕೇಳಿ. ಹೇಳಂಗೂ ಇಲ್ಲ, ಕೇಳಂಗೂ ಇಲ್ಲ. ಯಾಕಂದ್ರೆ ಅವರಪ್ಪ ರಾಜ್ಯಸಭಾ ಮೆಂಬರು, ನಾನಿನ್ನ ಎಂ ಎಲ್ ಎ ಆಗಿಲ್ಲ, ಇನ್ನ ನೆಕ್ಸ್ಟ್ ಇಯರ್ ಹಾಕ್ಬೇಕು, ನೆಕ್ಸ್ಟ್ ಟೈಮ್ ಹಾಕ್ತೀನಿ, ಅವಾಗ ನನ್ಗೂ ಕೊಡ್ಬೋದೇನೋ ನೋಡೋಣ. ಈ ವಿದ್ಯಾರ್ಥಿಗಳಿಗೆ ಈ ಕ್ರೈಸ್ಟ್ ಅಕಾಡೆಮಿ ಕ್ರೈಸ್ಟ್ ಅಕಾಡೆಮಿ ಯಾವ ತರ ಮೋಸ ಮಾಡ್ತಿದೆ ಅನ್ನೋದನ್ನ ನನ್ನ ಮಗ ಇಲ್ಲಿ ಓದ್ತಿದ್ದಾನೆ. ನಾನು ತಂದೆಯಾಗಿ ಇದನ್ನ ವಿವರಣೆಯಾಗಿ ಹೇಳ್ತಾ ಇದ್ದೀನಿ, ಕೇಳಿ. ಯಾಕಂದ್ರೆ ನಾನು ನನ್ನ ಮಗನಿಗೋಸ್ಕರ ನಾನು ಬಂದಿಲ್ಲ, ಇಪ್ಪತ್ತ್ ಮೂರು ಜನ ವಿದ್ಯಾರ್ಥಿಗಳಿಗೂ ನೀವು ಹಾಲ್ ಟಿಕೆಟ್ ಕೊಡ್ಬೇಕು ಅಂತ ಹೇಳಕ್ ಬಂದಿದ್ದೀನಿ. ಇವ್ರಿಗೆ ಕನ್ನಡ ಗೊತ್ತಿಲ್ಲ, ಕನ್ನಡದಲ್ಲಿ ಒಂದು ಅರ್ಜಿ ಕೊಟ್ರೆ ಓದ್ತಾರೆ ಪ್ರೊಫೆಸರ್ ಹತ್ರ ಹೇಳ್ಕೊಂಡು ಎತ್ಕೊಂಡು, ಇಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ಇಟ್ಕೊಂಡು ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡ್ಕೊಂತಾರೆ. ಏನು ಗೊತ್ತಿಲ್ಲ ಇವ್ರಿಗೆ. ಆ, ಈ ಕಾರಣ ಏನಂತಂದ್ರೆ ಇಲ್ಲಿರೋರೆಲ್ಲ ಮಲಯಾಳಿಗಳೇ. ಯಾಕಂದ್ರೆ ಕ್ರೈಸ್ಟ್ ಅಕಾಡೆಮಿ ಎನ್ನ ಪಣ್ಣಾಲ ಎನ್ನ ತೆರಿಲ್ಲ ಅಪ್ರಮ ಸೊಲ್ರ ಅಂತ ಏನೇನೋ ಹೇಳ್ತಾರೆ ನಾನು ಅರ್ಜಿ ಕೊಟ್ಟಾಗ. ಇರ್ಲಿ, ಅದು ಆ ನಾವು ಭಾಷೆನ ನಾವು ಏನದು ಮೇಲು ಕೀಳು ನೋಡ್ಬಾರ್ದು. ಆದ್ರೆ ಅವ್ರು ನಡ್ಕೊಳ್ಳುವ ರೀತಿನ ನಾನು ನಾನಿಲ್ಲಿ ಎಕ್ಸ್ಪ್ರೆಸ್ ಮಾಡಾಗ ಅಂದ್ರೆ ತಿಳ್ಸಕ್ ಹೋಗ್ತಾ ಇದ್ದೀನಿ. ಇಲ್ಲಿ ಮರೆಯಪ್ಪಣ ಅವ್ರ ಇಲ್ಲಿ ಏನಾಗ್ತಿದೆ ಅಂದ್ರೆ ಮಕ್ಕಳು ಬೆಳಗ್ಗೆ ಏಳು ಮೂವತ್ತಕ್ಕೆ ಕಾಲೇಜಿಗೆ ಬರ್ತಾರೆ. ಕಾಲೇಜಿಗೆ ಬಂದಾಗ ಅವರು ಪಾಪ ಏಳುವರೆಗೆ ಟಿಫನ್ ಮಾಡಿರ್ತಾರೋ, ಮನೇಲಿ ಯಾರೋ ಇರ್ತಾರೋ, ತಾಯಿ ಅಂದ್ರೆ ಇರ್ತಾರೋ ಇರಲ್ವೋ, ಬಂದ್ಬಿಡ್ತಾರೆ. ಆ ಇಂಟರ್ವೆಲ್ ಅಂತ ಒಂದ್ ಪೀರಿಯಡ್ ಬಿಟ್ಟಾಗ ಅವರು ಕ್ಯಾಂಟೀನ್ಗೆ ಅಂತ ತಿನ್ನಕ್ ಹೋಗ್ತಾರೆ. ತಿಂದು ಬರ್ಬೇಕಾದ್ರೆ ಒಂದು ನಿಮಿಷ ಏನಾನ ತಡ ಆದ್ರೆ ಅಲ್ಲಿನ ಪ್ರೊಫೆಸರ್ಗಳು, ಆ ಪ್ರೊಫೆಸರ್ಗಳು ಮದುವೆ ಆಗಿದೋ ಮಕ್ಳಿದಾರೋ ಗಂಡಂದ್ರಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿರೋ ಆ ಒಳಗಡೆ ಒಬ್ಬ ಫಾದರ್ ಇದ್ದಾನೆ, ಅವ್ನ್ ಮದುವೆ ಆಗಿಲ್ಲ. ಅವ್ನ್ ನನಗೆ ಕಳಿಸ್ತಾನೆ, ಲಬ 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 ಅಂತ ಬಿಡ್ಕೊಂಡು ಒಂದ್ ವಿಡಿಯೋ ಕಳಿಸ್ತಾನೆ, ಸ್ಟ್ರೈಕ್ ಮಾಡ್ಬೇಡ್ರಿ ಅಂತ ನೈಟು. ನಾನ್ ಹೇಳ್ದೆ, ನೀವು ಸ್ಟ್ರೈಕ್ ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಆ ಮಕ್ಳಿಗೆ ಹಾಲ್ ಟಿಕೆಟ್ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ಆತನಿಗೆ ಮದುವೆ ಇಲ್ಲ, ಮಕ್ಳಿಲ್ಲ, ದೇವರಿಲ್ಲ, ಏನು ಇಲ್ಲ, ಆತನಿಗೆ ಕರ್ಟಸಿ ಅನ್ನೋದೇ ಇಲ್ಲ. ಆದ್ರೆ ನಾನು ಪಾದ್ರಿ ಅಂತ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಇದು ಅಂತ. ನಮ್ಮ ನಾಡಲ್ಲಿ ನಮ್ಮ ನಾಡಲ್ಲಿ ನಮ್ಮ ತುಮಕೂರಿನಲ್ಲಿ, ಚಿತ್ರದುರ್ಗದಲ್ಲಿ, ಬಾಗಲಕೋಟೆಯಲ್ಲಿ, ಹುಬ್ಳಿನಲ್ಲಿರಂತ ಮಠಗಳಲ್ಲಿ I A S officer, I P S ಆಫೀಸರ್ಗಳು ಹುಟ್ಟು ಬಂದಿದ್ದಾರೆ. ಆದ್ರೆ ಈ ಕ್ರೈಸ್ತ ಧರ್ಮ ಶಾಲೆನಲ್ಲಿ ಎಲ್ಲ ಟೆರರಿಸ್ಟ್ಗಳು ಹುಟ್ಟು ಬರ್ತಾರೆ ಅಂತ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತೇನು ಮಕ್ಕಳನ್ನ ಆಚೆಗೆ ಹಾಕಿದ್ದಾರೆ, ಅವರು ದಾರಿ ತಪ್ಪಿದ್ರೆ ಏನಾಗ್ತಾರೆ ಅನ್ನೋದು ಕಾರಣ ನಾನು ಹೇಳ್ತಾ ಇದ್ದೀನಿ. ಈಗ ಉದಾಹರಣೆಗೆ ಅದ್ಯಾರೋ ಒಂದು ಹುಡುಗ, ಬನ್ನೇರುಘಟ್ಟದ ಹುಡುಗ, ಏ ಏನದು ಏಸ್ ಗಾಡಿ ಟಾಟಾ ಇಲ್ಲಿ ಹೋಗ್ತಾ ಇದೆಯಲ್ಲ ನಮ್ ಕಣ್ಮುಂದೆ, ಆ ತರ ಗಾಡಿ ಓಡಿಸ್ತಾನೆ, ಎಲ್ ಎಲ್ ಬಿ ಮಾಡ್ಬೇಕಾಗಿದ್ದ ಒಬ್ಬ ವಿದ್ಯಾರ್ಥಿ ಹಂಗ್ ಮಾಡ್ತಾನೆ ಅಂದ್ರೆ, ಯಾಕಂದ್ರೆ ಇವ್ರಿಗೆ ಪಾದ್ರಿಗಳಿಗೆ ಏನು ಗೊತ್ತಿಲ್ವಲ್ಲ, ಹಾಗಾಗಿ ಇವ್ರು ಆ ಹುಡುಗನ ಬಗ್ಗೆ ಏನು ಕೇಳಕ್ ಹೋಗಲ್ಲ, ಈ ವಿದ್ಯಾರ್ಥಿಗಳ ಸಮಸ್ಯೆ ಕೇಳಕ್ ಹೋಗಲ್ಲ. ನಾವು ಮಕ್ಕಳನ್ನ ಕಳ್ಸೋದು ಓದಕ್ಕೆ, ಮನೆಗೆ ಹೋಗ್ಬೇಕಾದ್ರೆ ಕ್ಲಾಸ್ ಅಲ್ಲಿ ಲೈಟ್ ಆಫ್ ಮಾಡಿಲ್ಲ ಅಂದ್ರೆ ಬುಕ್ ಬರೆಯಕ್ ಕಲ್ತಾರೆ, ಸಸ್ಪೆಂಡ್ ಮಾಡ್ತಾರೆ. ಫ್ಯಾನ್ ಆಫ್ ಮಾಡಿಲ್ಲ ಅಂದ್ರೆ ಮಾಡ್ತಾರೆ. ಗ್ರೌಂಡ್ ಅಲ್ಲಿ ಗ್ರೌಂಡ್ ಅಲ್ಲಿ ಆಟ ಆಡಕ್ ಕಳಿಸ್ತಾರೆ. ಕರೆಂಟ್ ಆಯ್ತಾ?
ಗ್ರೌಂಡ್ ಅಲ್ಲಿ ಆಟ ಆಡಕ್ ಕಳಿಸ್ತಾರೆ. ಅಲ್ಲಿ ಅವ್ರ ಕೈಯಲ್ಲಿ ಸುಸ್ತಾಗೈತೆ ಅಂತ ಹೇಳಿದ್ರೆ ಅದನ್ನ ನೀನು ಆಟ ಆಡ್ತಾ ಇಲ್ಲ ಅಂತ ಹೇಳಿ ರೆಮಿಡಿಯಲ್ ಅಂತ ಬರೀತಾರೆ. ಕೆ ವಿ ಅವ್ರಿಗೆ ಫೋನ್ ಮಾಡು. ಇಲ್ಲಿ ಏನಿದು, ನಾನು ಅದನ್ನೇ ಹೇಳಿದ್ದೆ ಜನರೇಟರ್ಗೆ. ಕೆ ವಿ ಯಾವ್ದು ಯಾವ್ದು ಲೈನ್ ಅದು? ಸರ್ ನಮ್ ನಮಸ್ಕಾರ, ಇಲ್ಲಿ ಕ್ರೈಸ್ಟ್ ಕಾಲೇಜ್ ಹತ್ರ ಒಂದು ಪ್ರೊಟೆಸ್ಟ್ ನಡೀತಾ ಇದೆ, ಕರೆಂಟ್ ಯಾಕೆ ಆಫ್ ಮಾಡಿದ್ದೀರಾ? ನಿಮ್ ಸ್ಟೇ ನಿಮ್ಮ ಕೆ ಬಿ ಮುಂದೆ ಬರ್ಬೇಕಾ ಇಲ್ಲಿಂದ ಒಂದು ಐದು ಸಾವಿರ ಜನ? ಯಾಕೆಂದ್ರೆ ಇವ್ರ ಪೇರೆಂಟ್ಸ್ ಕರೆಯೋದಕ್ಕೆ ಕನ್ನಡನೂ ಮಾತಾಡಕ್ ಸರಿಯಾಗಿ ಬರಲ್ಲ, ಇಂಗ್ಲಿಷ್ ಮಾತಾಡಕ್ಕೂ ಸರಿಯಾಗಿ ಬರಲ್ಲ, ನಮಗ್ ಮಲಯಾಳಿ ಮಾತಾಡಕ್ ಬರಲ್ಲ. ಸಮಸ್ಯೆ ಈ ಈ ಈ ಸಣ್ಣ ಸಣ್ಣ ರೀಸನ್ಗಳಿಗೆ ಇವ್ರಿಗೇನಾಗಿದೆ, ಮಕ್ಕಳ ಭವಿಷ್ಯದಲ್ಲಿ ಆಟ ಆಡ್ತಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ರಾಜ್ಯ ಸರ್ಕಾರದ ಗೌರವಾನ್ವಿತ ರಾಜ್ಯಪಾಲ ಸಾಹೇಬರು, ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದಂತ ಬಸವರಾಜ್ ಸಾಹೇಬರು, ಅಲ್ಲಿನ ರಿಜಿಸ್ಟ್ರಾರ್ಗಳು, ಮೌಲ್ಯಮಾಪನ ರಿಜಿಸ್ಟ್ರಾರು, ಆಡಳಿತ ರಿಜಿಸ್ಟ್ರಾರು, ಈ ಈ ಕ್ರೈಸ್ಟ್ ಅಕಾಡೆಮಿಗೆ ಆಪರೇಷನ್ ಮಾಡಿ ಹೆಂಗೆ ಬಾಬಾ ಸಾಹೇಬ್ರು ಹೆಂಗೆ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಬರೆಯೋ ತರ ಚೇಂಜ್ ಮಾಡಿದ್ರು, ಅದೇ ತರ ಇವ್ರನ್ನ ಕೆಲವು ವಿಚಾರಗಳಲ್ಲಿ ತಿದ್ದುಪಡಿ ತಂದು ಇವ್ರಿಗೆ ಸರಿಯಾಗಿ ಮಾರ್ಗದರ್ಶನ ಕೊಟ್ಟಿಲ್ಲ ಅಂದ್ರೆ ಇವ್ರಿಗೆ ಏನು ಅರ್ಥ ಆಗಲ್ಲ. ಇವ್ರು ಕಾನೂನು ವಿದ್ಯಾರ್ಥಿಗಳನ್ನ ಈ ಸ್ಕೂಲಿಂದ ಕಳ್ಸೋದಿಲ್ಲ, ಬೇರೆ ತರ ದೇಶಕ್ಕೆ ಮಾರಕವಾದಂತ ವಿದ್ಯಾರ್ಥಿಗಳು ಕಳಿಸ್ತಾರೆ ಅಂತ ನಾನು ಹೇಳ್ತೀನಿ. ಕಾರಣ ಏನಂದ್ರೆ, ನನ್ಗೆ ನನ್ನ ಹತ್ರನೇ ಇದೆ, ಸಾಕ್ಷಿ ಇದೆ. ನಮ್ಮ ಸುಮಾರು ಜನ ಮಾತಾಡಿದವರು ಸಾಕ್ಷಿಗಳು ಹೇಳಿದ್ದಾರೆ. ಹಾಗಾಗಿ ಏನಂದ್ರೆ, ನನ್ನ ಹತ್ರ ಇದೆ ಒಂದು ಹುಡುಗ, ಅವನು ಕೇರಳದ ಇಂಡಿಯನ್ ಮುಸ್ಲಿಂ ಲೀಗ್ ಪಾರ್ಟಿಯ ರಾಜ್ಯಸಭಾ ಸದಸ್ಯರು. ಅವರು ಬಂದಾಗ ಅವ್ರ ಮಗ ಅಟೆಂಡೆನ್ಸ್ ವಿಚಾರವಾಗಿ ಬಂದಿರ್ತಾರೆ. ಆ ಮಗನಿಗೆ ಇನ್ನೂರ ಇಪ್ಪತ್ತೊಂದು ಅವರು ಆತನಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಇರ್ತೈತೆ. ಇರ್ಬೇಕಾಗಿರೋದು ಎಷ್ಟು ಅವರ್ ಅಂದ್ರೆ ಹದಿನೆಂಟು ಅವರ್ ಮಾತ್ರ. ಅವನು ಇನ್ನೂರ ಇಪ್ಪತ್ತೆಂಟು ಇಪ್ಪತ್ತೊಂದು ಅವರ್ ಇರಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಡಿ ಎಲ್ ಡಿ ಎಲ್ ಅಂತ ಹಾಕ್ತಾರೆ. ಡಿ ಎಲ್ ಅಂದ್ರೆ ಡಿ ಎಲ್ ಅಥವಾ ಓಡಿ, ಓಡಿ ಅಂದ್ರೆ ಆನ್ ಡ್ಯೂಟಿ, ಡಿ ಎಲ್ ಅಂದ್ರೆ ಡ್ಯೂಟಿ ಲೀವ್ ಅಂತ ಈ ತರ ಹಾಕಿರ್ತಾರೆ. ಯಾಕೆ ಅಂತಂದ್ರೆ ಅದನ್ನ ಚೇಂಜ್ ಮಾಡ್ಬೇಕಲ್ಲ, ಅದಕ್ಕಾಗಿ. ಅದಾದ್ಮೇಲೆ ಏನ್ ಮಾಡ್ತಾರೆ, ಡಿ ಎಲ್ ಅಂತ ಇರೋದನ್ನ ಇನ್ನೂರ ಇಪ್ಪತ್ತೊಂದು ಡಿ ಎಲ್ ಗಳನ್ನ ಅವರು ಬದಲಾವಣೆಯಾಗಿ ಒಂದು ದಿವಸದಲ್ಲಿ ಮೂವತ್ತೆಂಟು ಮಾತ್ರ ಮಾಡ್ತಾರೆ. ಇನ್ನೂರ ಇಪ್ಪತ್ತೊಂದರಲ್ಲಿ ಮೂವತ್ತೆಂಟು ಡಿ ಎಲ್ ಆಗ್ತವೆ. ಇನ್ನೂರ ಇಪ್ಪತ್ತೊಂದು ಇದ್ದಾಗ ಆತನ ಪರ್ಸೆಂಟೇಜು ಇಪ್ಪತ್ತೊಂಬ ಇಪ್ಪತ್ತೊಂದು ಪಾಯಿಂಟ್ ಹದಿನಾರು ಪರ್ಸೆಂಟ್ ಇರ್ತೈತೆ. ಅವತ್ತು ಮತ್ತೆ ಮೂವತ್ತೈದು ಪರ್ಸೆಂಟ್ ಆದಾಗ ಅರವತ್ತೈದು ಪರ್ಸೆಂಟ್ ಹೋಗಿ ಅವನು ಎಲಿಜಿಬಲ್ ಎಕ್ಸಾಮ್ ಬರೀತಾ ಇದ್ದಾನೆ ಕುತ್ಕೊಂಡು. ಪಾಪ ಇಲ್ಲ ಅರವತ್ ಪರ್ಸೆಂಟ್ ಅರವತ್ಮೂರು ಪರ್ಸೆಂಟ್ ನಾ ತಗೊಂಡು ಬರ್ದಿರ್ತಕ್ಕಂತ ವಿದ್ಯಾರ್ಥಿಗಳು ಅವ್ರಿಗೆ ಅವ್ರಿಗೆ ಏನಾಗಿದೆ ಅಂತಂದ್ರೆ ಹೇಳಂಗೂ ಇಲ್ಲ, ಕೇಳಂಗೂ ಇಲ್ಲ. ಯಾಕಂದ್ರೆ ಅವರಪ್ಪ ರಾಜ್ಯಸಭಾ ಮೆಂಬರು, ನಾನಿನ್ನ ಎಂ ಎಲ್ ಎ ಆಗಿಲ್ಲ, ಇನ್ನ ನೆಕ್ಸ್ಟ್ ಇಯರ್ ಹಾಕ್ಬೇಕು, ನೆಕ್ಸ್ಟ್ ಟೈಮ್ ಹಾಕ್ತೀನಿ, ಅವಾಗ ನನ್ಗೂ ಕೊಡ್ಬೋದೇನೋ ನೋಡೋಣ. ಸಿ ಆಗ ಈಗ ನಮ್ಗೆ ನಮ್ಮ ಅಜೆಂಡಾ ಏನಿದೆ ಅಂದ್ರೆ, ಈ ಈ ಕೂಡಲೇನೆ ಯಾವ ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಆ ಮಕ್ಕಳಿಗೆ ಕೂಡಲೇ ಹಾಲ್ ಟಿಕೆಟ್ ಕೊಟ್ಟು ಪರೀಕ್ಷೆ ಬರೆಯಕ್ ಮಾಡಿ ಅವರ ಭವಿಷ್ಯದ ವಿದ್ಯಾರ್ಥಿಗಳನ್ನ ಈ ದೇಶದ ಒಂದು ಪ್ರಮುಖ ದೇಶದ ವಿಚಾರದಲ್ಲಿ ಮುಂದುವರಿಯುವ ವಿಚಾರದಲ್ಲಿ ಪ್ರಮುಖ ಪಾತ್ರ ವಹಿಸಂತ ಮಾಡಬೇಕಂತ ಕೇಳ್ತೀನಿ. ಮತ್ತೆ ಇಲ್ಲಿ ರೆಮಿಡಿಯಲ್ ಬುಕ್ ಅನ್ನೋದನ್ನ ಕ್ಯಾನ್ಸಲ್ ಮಾಡ್ಬೇಕು. ಮತ್ತೆ ಇಲ್ಲಿ ಏನದು ಈ ಈ ಕೆಲ ಕೆಲವು ಈ ಕೃಷಿ ಅನ್ನೋ ವಿಚಾರಗಳಿಗೆ ನಾವೇನಾದ್ರೂ ಮಕ್ಕಳೇನ ಅಟೆಂಡ್ ಆಗಿಲ್ಲ ಅಂತಂದ್ರೆ ಅವ್ರನ್ನ ಆಚೆಗಡೆ ನಿಲ್ಸೋದು, ರೆಮಿಡಿಯಲ್ ಕೊಡೋದು, ನೀನು ಪ್ರೇಯರ್ ಮಾಡು, ಅವೆಲ್ಲ ಬಿಡ್ಬೇಕು. ಮತ್ತೆ ಈ ಕೂಡಲೇ ಈ ಏನು ಡೇವಿಸ್ ಬನಾಡನ್ ಮತ್ತೆ ಸಿನಿ ಜಾನ್ ಮತ್ತೆ ಅವಿನಾಶ್ ನಾಯರ್ ಮತ್ತೆ ಇನ್ನೊಬ್ಬ ಒಬ್ಬ ಜಮ್ಮು ಕಾಶ್ಮೀರದಿಂದ ಬಂದಿದ್ದಾರೆ, ಅವರು ಅವ್ರ ಹೆಸರು ಇರ್ಫಾನ್ ಅಂತ, ಅವ್ರನ್ನ ಕೂಡಲೇ ಇಲ್ಲಿಂದ ಸಂಸ್ಥೆಯಿಂದ ತೆಗೆದಾಕಿ ನಾನು ಕೂಡ ಒಳ್ಳೆ ಇಲ್ಲಿ ಒಳ್ಳೆ ಏನೋ ಪಾಠ ಮಾಡುವಂತ ಶಿಕ್ಷಕರನ್ನ ನೇಮಿಸ್ಬೇಕು. ಯಾಕಂದ್ರೆ ನಾನು ಕೂಡ ಸೆಂಟ್ ಜೋಸೆಫ್ ಇಷ್ಟೇ, ನಾನು ಸೆಂಟ್ ಜೋಸೆಫ್ ಅಲ್ಲಿ ಓದಿನಿ. ಜಸ್ವಿತ್ ಫಾದರ್ ಅಂತ ಇರ್ತಾರೆ. ಜಸ್ವಿತ್ ಫಾದರ್ ಏನ್ ಗೊತ್ತಾ, ಅವರು ಸೇಮ್ ನಮ್ ಶಿವಕುಮಾರ್ ಸ್ವಾಮಿಗಳು ತರ ಜಸ್ವಿತ್ ಫಾದರ್ ಅಂದ್ರೆ. ಇವರು ನನ್ಗೆ ಗೊತ್ತೇ ಇಲ್ಲ ಇವ್ರಿಗೆ ಏನ್ ಹೇಳ್ಬೇಕಂತ. ಇವರು ಇವರೇ ಬೇರೆ ತರ, ಅವರು ಹೆಗಲ ಮೇಲೆ ಕೈ ಹಾಕೊಂಡು ಮಕ್ಕಳನ್ನ ಪ್ರೀತಿ ಕಷ್ಟ ಸುಖದಿಂದ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇವ್ರು ಹಂಗಲ್ಲ, ಬರೀ ಕಮರ್ಷಿಯಲ್ ಮೈಂಡ್. ಇವರು ದುಡ್ಡು ಏನ್ ಬರ್ತದೆ, ಏನ್ ಮಾಡ್ಬೇಕು, ಆಮೇಲೆ ಅಟೆಂಡೆನ್ಸ್ಗೆ ಯಾವ ತರ ಇವರು ಅಟೆಂಡೆನ್ಸ್ ಇದ್ ಮಾಡಿ ಬ್ಲಾಕ್ ಮೇಲ್ ಮಾಡ್ಬೇಕು, ಅದು ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ಇವುಗಳೆಲ್ಲಾನು ತಿದ್ದುಪಡಿ ಮಾಡ್ಕೊಂಡವರು ಕೂಡಲೇ ಈ ತರ ತಾರತಮ್ಯಗಳನ್ನ ಕಾಲೇಜಿನಲ್ಲಿ ಇನ್ಮೇಲೆ ಮಾಡಬಾರ್ದು. ಮಕ್ಕಳ ವಿದ್ಯಾಭ್ಯಾಸದ ಅದ್ರ ಬಗ್ಗೆ ದೃಷ್ಟಿ ಹರಿಸಿ ಈ ಭಾಗದಲ್ಲಿ ಒಳ್ಳೆ ಹೆಸರು ಮಾಡ್ಲಿ ಅಂತ ನಾನು ಇವ್ರಿಗೆ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.
ಬಂಧುಗಳೇ ಬಂಧುಗಳೇ ಇನ್ನ ದಯಮಾಡಿ ಎಲ್ಲ ಕುತ್ಕೊಳ್ಳಿ. ಇನ್ನ ಕೆಲವೇ ಎಲ್ಲಿದ್ದೀರಿ ದಯಮಾಡಿ ಅಲ್ಲಲ್ಲೇ ಕುತ್ಕೊಳ್ಳಿ. ಇನ್ನ ಸ್ವಲ್ಪ ಹೊತ್ತಲ್ಲೇ ಈ ಕಾರ್ಯಕ್ರಮ. ಬಂಧುಗಳೇ, ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಬೆಂಗಳೂರು ನಗರ ಜಿಲ್ಲೆ ಎಸ್ ಪಿ ಸಾಹೇಬರು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮನ ಮನವಿನ ನಮ್ಮ ಹರಿರಾಮ್ ಸಾಹೇಬರು ಮತ್ತು ತಂಡ, ಇಡೀ ತಂಡ ಎಸ್ ಪಿ ಸಾಹೇಬರಿಗೆ ನಮ್ಮ ಕಾರ್ಯಕ್ರಮದ ಮನವಿ ಪತ್ರವನ್ನ ಸಲ್ಲಿಸ್ತೇವೆ. ನಂತರ ಮತ್ತೆ ಆ ಈ ಕಾಲೇಜಿನ ಸರ್ ತಮ್ಮ ಹೆಸರು ಫಾದರ್ ಥಾಮಸ್ ಸರ್ ಬಂದಿದ್ದಾರೆ. ದಯಮಾಡಿ ಡೇವಿಸ್ ಅವ್ರ ಮೇಲೆ ಕ್ರಮ ಜರುಗಿಸಿ, ನಾವು ದೂರು ದಾಖಲಿಸಿ ನಿಮ್ಗೆ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಓದ್ ಈಗ ಬಂಧುಗಳೇ ಬಂಧುಗಳೇ ಇನ್ನ ದಯಮಾಡಿ ಎಲ್ಲ ಕುತ್ಕೊಳ್ಳಿ. ಇನ್ನ ಕೆಲವೇ ಎಲ್ಲಿದ್ದೀರಿ ದಯಮಾಡಿ ಅಲ್ಲಲ್ಲೇ ಕುತ್ಕೊಳ್ಳಿ. ಇನ್ನ ಸ್ವಲ್ಪ ಹೊತ್ತಲ್ಲೇ ಈ ಕಾರ್ಯಕ್ರಮ. ಬಂಧುಗಳೇ, ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಬೆಂಗಳೂರು ಬೆಂಗಳೂರು ನಗರ ಜಿಲ್ಲೆ ಎಸ್ ಪಿ ಸಾಹೇಬರು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮನ ಮನವಿನ ನಮ್ಮ ಹರಿರಾಮ್ ಸಾಹೇಬರು ಮತ್ತು ತಂಡ, ಇಡೀ ತಂಡ ಎಸ್ ಪಿ ಸಾಹೇಬರಿಗೆ ನಮ್ಮ ಕಾರ್ಯಕ್ರಮದ ಮನವಿ ಪತ್ರವನ್ನ ಸಲ್ಲಿಸ್ತೇವೆ. ನಂತರ ಮತ್ತೆ ಆ, ಈ ಕಾಲೇಜಿನ ಸರ್ ತಮ್ಮ ಹೆಸರು? ಫಾದರ್ ಥಾಮಸ್ ಸರ್ ಬಂದಿದ್ದಾರೆ. ದಯಮಾಡಿ ಡೇವಿಸ್ ಅವ್ರ ಮೇಲೆ ಕ್ರಮ ಜರುಗಿಸಿ, ನಾವು ದೂರು ದಾಖಲಿಸಿ ನಿಮ್ಗೆ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಆ, ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಓದ್ ಈಗ.